ಹೆಂಗೆ ಕಾಣ್ತೈತೆ ಎಲ್ಲ ಸೋಪಿನ ನೊರೆ, ಇದು ಶಾಂಪು ನೊರೆ. ತಿಕ್ಕಿ ತಿಕ್ಕಿ ಸಾಕಾಗಿ ಹೋಗ್ಬಿಡ್ತು, ಎಷ್ಟು ತಿಕ್ಕಿದ್ರು ಹೋಯ್ತಾ ಇಲ್ಲ.
ಬೆಂಡೆತ್ತು ಬಿಡ್ತೀನಿ ಇಡೀ.
ಗಿಲ ಗಿಲ ಅಂತ ಹಿಂಗೆಲ್ಲ ತಿರುಗಿಸ್ಬಿಟ್ರೆ ತುಕ್ಕಿಡ್ದು ತುಕ್ಕಿಡ್ದು ಹೋಗ್ಬಿಟ್ಟೈತೆ. ಇದು ಒಂದು ಚಕ್ರ ನಮ್ಮ ಚಿಕ್ಕಪ್ಪರ್ ತಗೊಂಡೋಗ್ರೆ, ಅದಕ್ಕೆ ಈ ಪೊಸಿಷನ್ ನಿಂತೈತಿ.
ಕಾಲ್ ನೋಯೋದಿಲ್ವೇನಪ್ಪ?
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ನೋಡಿ ಗೈಸ್, ಎಲ್ಲ ಶಾಂಪೆಲ್ಲ ತೊಳಕ್ಕೆ ಹಿಂಡು ಬಿಡೋದು ಈಗ ಹಿಂಗೆ ಪಟ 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 ಅಂತ ಹಿಂಗೆ ಗಲ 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 ಅಂತ ಹಿಂಗೆಲ್ಲ ತಿರುಗಿಸ್ಬಿಟ್ರೆ
ಅಲ್ಲಾಡ್ಸ್ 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 ಅಲ್ಲಾಡ್ಸ್.
ಹೆಂಗೆ ಕಾಣ್ತೈತೆ ಎಲ್ಲ ಸೋಪಿನ ನೊರೆ, ಇದು ಶಾಂಪು ನೊರೆ. ನೋಡ್ರಿ ಎಲ್ಲ ಹೆಂಗೆ ಕಾಣ್ತೈತೆ ಶಾಂಪು ನೊರೆ. ಇದನ್ನೆಲ್ಲ ಈಗ ಇದಕ್ಕೆ ಹಾಕ್ಬಿಟ್ಟು ಫುಲ್ ವಾಶ್ ಮಾಡಿಬಿಟ್ಟು ಈ ಗಾಡಿ ಜೊತೆ ನಮ್ದು ಇನ್ನೂ ಒಂದು ಐರಾವತ ಐತೆ, ಅದನ್ನು ಈ ಗಾಡಿ ತೊಳೆದ್ಮೇಲೆ ತೊಳೆದು ಅದಕ್ಕೂ ಪೂರ್ತಿ ಎಲ್ಲ ಆಯುಧ ಪೂಜೆ ಮಾಡಿಬಿಟ್ಟು ಇದೆಲ್ಲನ ಇವು ಊಟ ಹಾಕ್ಬಿಡೋದೆ. ಊಟ ಅಂದರೆ ಪೆಟ್ರೋಲ್ ಇಸ್ಬಿಡೋದು ಫುಲ್ ಇದಕ್ಕೆ.
ಎಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನೋಡಿ ಗೈಸ್, ಆಗಲೇ ನಮ್ಮ ಐರಾವತ ಅಂತ ಹೇಳಿದ್ನಲ್ಲ, ಅದು ಇದೇ ಗಾಡಿ. ಇದು ಎಲ್ಲ ಫುಲ್ ಆಯಿಲ್ ಎಲ್ಲ ಈಚೆ ಬಂದ್ಬಿಟ್ಟು ಇದು ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ ನೋಡಿರಿ. ಎಲ್ಲ ಇದು ಮಳೆ ನೀರೆಲ್ಲ ಬಿದ್ದು ಎಲ್ಲ ಫುಲ್ ಕರ್ಗಾಗೋಗ್ಬಿಟ್ಟೈತೆ. ಆಮೇಲೆ ಇದು ನಾವು ಫಸ್ಟ್ಗೆ ತಂದಿದ್ದು ರೋಟಾವೇಟ್ರು. ನಮ್ಮ ಮನೆಗೆ ಫಸ್ಟ್ ಬಂದಿದ್ದು ರೋಟಾವೇಟ್ರ್ ಅಂತ ಇದೆ. ಇದು ಈಗ ಈ ಪೊಸಿಷನ್ ಆಗ್ಬಿಟ್ಟೈತೆ. ಒಂದು ಚಕ್ರ ನಮ್ಮ ಚಿಕ್ಕಪ್ಪರು ಎತ್ಕೊಂಡು ಹೋಗ್ಬಿಟ್ಟವ್ರೆ, ಅದಕ್ಕೆ ಒಂದು ಕಡೆ ರೋಟ್ರು ಇನ್ನೊಂದು ಕಡೆ ಚಕ್ರ ಹಾಕಿ ಬಿಟ್ಬಿಟ್ಟಿದ್ದೀವಿ. ಕೆಟ್ಟೋಗಿ ರಿಪೇರಿ ಮಾಡಿಸಿ ಮಾಡಿಸಿ ಈಗ ಸ್ವಲ್ಪ ಸರಿ ಹೋಗೈತೆ. ಪೆಟ್ರೋಲ್ ತುಂಬಿ ಎಷ್ಟು ಶತಮಾನಗಳಾಗೋಗ್ಬಿಟ್ಟೈತೆ ನೋಡಿ ಗೈಸ್, ಎಲ್ಲ ಪೂರ್ತಿ ತುಕ್ಕಿಡ್ದು ತುಕ್ಕಿಡ್ದು ಹೋಗ್ಬಿಟ್ಟೈತೆ. ಇದು ಎಷ್ಟು ವರ್ಷಗಳಾಗ್ಬಿಟ್ಟೈತೆ ಇದನ್ನ ಹಾಕಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗೈಸ್, ಎಲ್ಲ ತೊಳೆದು ಎಷ್ಟು ದಿನ ಆಗ್ಬಿಟ್ಟೈತೆ ಅಂದರೆ ನಾನು ಕೂಡ ಮನೇಲಿರಲ್ಲ, ನಮ್ಮ ಮನೇಲಿರೋರು ತೊಳೆಯಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು.
ಫೈನಲಿ ನಾನು ಗಾಡಿನೆಲ್ಲ ತೊಳೆದೆ, ಹೋಗೋವಷ್ಟು ಕೊಳೆ ಎಲ್ಲ ಹೋಗೈತೆ, ಬಟ್ ಆದರೂ ಇನ್ನೂ ಸ್ವಲ್ಪ ಸ್ವಲ್ಪ ಕಾಣಿಸ್ತೈತೆ. ಆಯುಧ ಪೂಜೆನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗೆಲ್ಲ ನಿಲ್ಸಿದ್ದೀನಿ ಗಾಡಿಗಳ್ನ. ಇದು ನಮ್ಮ ಗಾಡಿ, ಅದು ನಮ್ಮ ಟಿಲ್ಲರ್. ಬಾಳೆಕಂದೆಲ್ಲ ತಂದಿದ್ದೀನಿ, ಈಗೆಲ್ಲ ಕಟ್ಟಿಬಿಡೋದು ಇವನ್ನ.